ಪತಿ ಈ ನಾಲ್ಕು ಸಂದರ್ಭಗಳಲ್ಲಿ ಪತ್ನಿಯನ್ನು ಬಿಟ್ಟು ಹೋಗಬಹುದು. ದೊಡ್ಡವರು ಹೇಳುವಂತೆ ಗಂಡ ಈ ನಾಲ್ಕು ಸಂದರ್ಭಗಳಲ್ಲಿ ತನ್ನ ಹೆಂಡತಿಯನ್ನು ಬಿಟ್ಟು ಹೋಗಬಹುದು. ಬನ್ನಿ ತಿಳ್ಕೊಳ್ಳೋಣ, ಯಾವ ನಾಲ್ಕು ಸಂದರ್ಭಗಳು ಅನ್ನೋದನ್ನು ತಿಳಿಯೋಣ. ಪತ್ನಿ ತನ್ನ ಪತಿಯನ್ನು ಹೊರತುಪಡಿಸಿ ಬೇರೆ ಪುರುಷನಲ್ಲಿ ಆಸಕ್ತಿ ಹೊಂದಿದ್ದರೆ ಅಂಥ ಟೈಮಲ್ಲಿ ಪತಿ ತನ್ನ ಪತ್ನಿಯನ್ನು ಮನೆಯವರ ಒಪ್ಪಿಗೆ ಮೇರೆಗೆ ಬಿಟ್ಟು ಹೋಗಬಹುದು. ಪತ್ನಿ ತನ್ನ ಮನೆ ಮತ್ತು ಮಕ್ಕಳನ್ನು ಸರಿಯಾಗಿ ನೋಡಿಕೊಳ್ಳದೆ ತನ್ನ ಮನಸ್ಸಿಗೆ ಬಂದಂತೆ ವರ್ತಿಸಿದರೆ ಆಗ ಪತಿ ತನ್ನ ಕುಟುಂಬದವರ ಒಪ್ಪಿಗೆ ಮೇರೆಗೆ ತನ್ನ ಪತ್ನಿಯನ್ನು ಬಿಟ್ಟು ಹೋಗಬಹುದು. ಸ್ವಭಾವದಲ್ಲಿ ಪತ್ನಿ ಜಗಳಗಂಟಿಯಾಗಿದ್ದರೆ, ಪದೇ ಪದೇ ಜಗಳ ಆಡ್ತಾ ಇದ್ದರೆ, ಎಷ್ಟೇ ಸಲ ಹೇಳಿದ್ರೂ ಕೇಳಿಲ್ಲ ಅಂದರೆ ಆ ಸಂದರ್ಭದಲ್ಲಿ ಪತಿ ತನ್ನ ಪತ್ನಿಯನ್ನು ಮನೆಯವರ ಒಪ್ಪಿಗೆ ಮೇರೆಗೆ ತೊರೆಯಬಹುದು. ಹೆಂಡತಿಗೆ ಬಹಳ ಮುಖ್ಯ ಕೆಲಸಗಳಿರ್ತವೆ. ಅಂಥ ಕೆಲಸಗಳನ್ನು ಸೋಮಾರಿತನದಿಂದ ಮಾಡದೆ ತನ್ನ ಮನಸ್ಸಿಗೆ ಬಂದಂತೆ ವರ್ತಿಸಿದರೆ ಆಗ ಗಂಡ ಮನೆಯವರ ಸಮ್ಮತಿಯಿಂದ ತನ್ನ ಪತ್ನಿಯನ್ನು ಬಿಡಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.